ಭಾರತದ ಡಿ ಗುಕೇಶ್ ಹದಿನೆಂಟನೇ ವರ್ಷಕ್ಕೆ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಇತಿಹಾಸ ಮೂಡಿಸಿದ್ದಾರೆ. ಗುಕೇಶ್ ವಿಶ್ವ ಚಾಂಪಿಯನ್ಶಿಪ್ ಗೆದ್ದ ವಿಶ್ವದ ಹದಿನೆಂಟನೇ, ಭಾರತದ ಕೇವಲ ಎರಡನೇ ಆಟಗಾರರಾಗಿದ್ದಾರೆ. ಈ ಹಿಂದೆ ವಿಶ್ವನಾಥ್ ಆನಂದ್ ಅವರು ಚಾಂಪಿಯನ್ ಆಗಿದ್ರು. ಇದೀಗ ಡಿ ಗುಕೇಶ್ ಅವರು ಅತ್ಯಂತ ಕಿರಿಯ ಚಾಂಪಿಯನ್ ಎಂದು ದಾಖಲೆ ನಿರ್ಮಿಸಿದ್ದಾರೆ. ಗುಕೇಶ್ಗೆ ಎಲ್ಲೆಡೆ ಅಭಿನಂದನೆಗಳ ಮಹಾಪೌರವೇ ಹರಿದು ಬರ್ತಾ ಇದೆ. ತುಮಕೂರಿನಲ್ಲಿ ರೋಟರಿ ಕ್ಲಬ್ ಹಾಗೂ ಚೆಸ್ ಅಸೋಸಿಯೇಷನ್ ಸಹಯೋಗದೊಂದಿಗೆ ವಿಶ್ವ ಚೆಸ್ ಚಾಂಪಿಯನ್ ಗೆದ್ದು ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದ್ದ ಗುಕೇಶ್ ಅವರಿಗೆ ಚೆಸ್ ಆಡುವ ಪುಟಾಣಿಗಳು ಹಾಗೂ ಪೋಷಕರು ಅಭಿನಂದನೆ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಚೆಸ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ T H Madhukar, Vishwanath Anand world champion ಆದಾಗ ಚೆಸ್ ಚಾಂಪಿಯನ್ ಬರ್ತಾನೋ ಇಲ್ವೋ ಅನ್ನೋದೇ ಡೌಟ್ ಆಗಿತ್ತು. ಆದ್ರೆ ಇವತ್ತು ಗೆದ್ದು ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಅದರಲ್ಲಿ ಆಟಕ್ಕೆ ಪ್ರೋತ್ಸಾಹ ನೀಡಿದ್ರೆ ಏನೆಲ್ಲ ಸಾಧ್ಯ ಎಂಬುದಕ್ಕೆ ಇದೇ ನೈಜ ಸಾಕ್ಷಿ ಎಂದ್ರು.
ಇಂಡಿಯಾಗೆ ಒಲಿಂಪಿಯಾಡ್ನ ತಂದ್ಬಿಟ್ಟು ಎಷ್ಟು ಅದರಿಂದ ಪ್ರೇರಣೆ ಆಗಿದ್ದಾರೆ ಮಕ್ಕಳು ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಏಳು ಸಾವಿರ ಜನ ರಿಜಿಸ್ಟರ್ಡ್ ಪ್ಲೇಯರ್ಸ್ ಇದ್ದಾರೆ. ಈ ನಿಮ್ಮಲ್ಲೂ ರಿಜಿಸ್ಟರ್ಡ್ ಪ್ಲೇಯರ್ಸು ಮಸ್ತಾಗಿದ್ದೀರ ಇಲ್ಲಿ. ಆಮೇಲೆ ಮೇಡಮ್ ಸರ್ ಅಂತೂ ನಾನು ಯಾವುದೇ ಟೂರ್ನಮೆಂಟ್ಗೆ ಹೋಗ್ಲಿ ಪಾಪ, ಈಗ ಹೆಂಗೆ ಗುಕೇಶ್ ಪೇರೆಂಟ್ಸ್ ಹೆಂಗ್ ಕರ್ಕೊಂಬರ್ತಾರೆ ಹಂಗೆ ಕರ್ಕೊಂಬರ್ತಾರೆ ಇವರು. ನಾನು ಇವ್ರನ್ನ ನೋಡ್ತಾನೆ ಇರ್ತೀನಿ ಎಲ್ಲ ಟೂರ್ನಮೆಂಟ್ಸಲ್ಲೂ. ಹಾಗೂ ನಮ್ಮ ತಮ್ಮ ಹೆಸರು ಮರ್ತ್ಬಿಟ್ಟೆ, ಪದ್ಮನಾಭ ಅವರು ಅಷ್ಟೇ. ಹಾಗೂ ಇನ್ನೂ ಎಲ್ಲ ಪೇರೆಂಟ್ಸು ಮಕ್ಕಳ ಮೇಲೆ ಅಷ್ಟೇ ಕಾಳಜಿ ಇಟ್ಬಿಟ್ಟು ಇವತ್ತು ಚೆಸ್ನ ಪರ್ಸ್ಯೂ ಮಾಡೋದಕ್ಕೆ ತಾವು ಡೆಡಿಕೇಟ್. ಅದಕ್ಕೆ ನಾನು ಯಾವುದೇ ಟೂರ್ನಮೆಂಟಲ್ಲೂ ಫಸ್ಟ್ ಮಕ್ಳಿಗೆ thank ಮಾಡಲ್ಲ, ಪೇರೆಂಟ್ಸ್ಗೆ thank ಮಾಡೋದು. ಯಾಕೆಂತಂದ್ರೆ ಪೇರೆಂಟ್ಸ್ ನೀವೇನಾದ್ರೂ ಇವತ್ತು ಸೋಂಬೇರಿಗಳಾಗಿ ಅಯ್ಯೋ ಸಂಡೇ ಇರೋದೊಂದಿನ ನೀನೇನೋ ಆಡ್ತೀಯ ಹೋಗೋ ಸಾಕು ಅಂತ ಏನನ್ನ ನೀವು ಡಿಸ್ಕರೇಜ್ ಮಾಡಿಬಿಟ್ರು ಅಂತಂದ್ರೆ ಅಲ್ಲಿಗೆ the end of their enthusiasm. ಅಂಥದನ್ನೆಲ್ಲ ಬದಿಗೊತ್ತು ನೀವೆಲ್ಲ ಮಕ್ಕಳ ಮೇಲೆ ಚೆಸ್ ಅಂತನ್ನ ಗೇಮ್ ಮೇಲೆ ಇಷ್ಟೊಂದು ಕಾಳಜಿ ಇಟ್ಟು ನೀವೆಲ್ಲ ಆಡಿಸ್ತಾ ಇರುವಾಗ I expect ತುಮಕೂರಿಂದನೂ ಗ್ರ್ಯಾಂಡ್ ಮಾಸ್ಟರ್ಸ್ ಆಗಬೇಕು, ವರ್ಲ್ಡ್ ಚಾಂಪಿಯನ್ಸ್ ಆಗಬೇಕು, ಒಲಿಂಪಿಯನ್ಸ್ ಆಗಬೇಕು. ಆ ದೃಷ್ಟಿಯಿಂದ ನೀವು ನಿಮ್ಮ ಮಕ್ಕಳನ್ನ ಅತಿ ಹೆಚ್ಚು ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸುವಂಥ ಒಂದು ಕೆಲಸ ಆದರೆ ಮಾತ್ರ ಈ ಕೆಲಸ ಆಗುತ್ತೆ. ಯಾಕಂತಂದ್ರೆ ಮಕ್ಕಳಿಗೆ ಕಾನ್ಫಿಡೆನ್ಸ್ ಬರೋದೇನೆ ಟೂರ್ನಮೆಂಟ್ಸ್ ಆಡಿದಾಗ.
ರೋಟರಿ ಕ್ಲಬ್ ಮುಖ್ಯಸ್ಥೆ ರಾಜೇಶ್ವರಿ ಮಾತನಾಡಿ, ಗುಕೇಶ್ ಅವರ ತಂದೆ ವೈದ್ಯರಾಗಿದ್ರು. ಆದರೂ ಸಹ ಅವರ ಮಗನ ಆಟಕ್ಕೆ ಸದಾ ಬೆಂಬಲವಾಗಿ ನಿಂತಿದ್ರು. ಅದೇ ರೀತಿ ಎಲ್ಲ ಪೋಷಕರು ಸಹ ತಮ್ಮ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿ ತೋರಿಸ್ತಿದ್ರೆ ಸದಾ ಬೆಂಬಲವಾಗಿ ನಿಲ್ಬೇಕೆಂದು ಕರೆ ನೀಡಿದ್ರು.
ಅನ್ನೋದಿದ್ರೆ ಏನ್ ಬೇಕಾದರೂ ಸಾಧನೆ ಮಾಡ್ಬೋದು. ಯಾಕೆ ಅಂದ್ರೆ ಗುಕೇಶ್ ರವತ್ತು ಅವತ್ತು ನಾನು ಇದನ್ನ ಸಾಧನೆ ಮಾಡಲೇಬೇಕು ಅನ್ನೋದು ಒಂದು ಗುರಿ ಇಟ್ಕೊಂಡಿದ್ರು. ಹಾಗೂ ಅವ್ರ ತಂದೆ ಸರ್ರಿಗೆ ಹೇಳಿದ್ರು ಮೇಡಮ್ ಅವ್ರಿಗೆ, ಮೇಡಮ್ ಅವರೆಲ್ಲ ಕಾರ್ಯಕ್ರಮದಲ್ಲೂ ಆಗಮಿಸ್ತಾರೆ ಅಂತ. ಯಾಕೆ ಅಂದ್ರೆ ಮೇಡಮ್, ನಮ್ಮ ತಂದೆ ತಾಯಿ ಮೊದಲಿಗೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ಯಾವುದ್ರಲ್ಲಿ ಅಂದ್ರೆ ಅವ್ರು ಯಾವ ಆಟದಲ್ಲಿ ಮುಂದುವರಿತಾರೆ, ಓದ್ನಲ್ಲ ಆಟದಲ್ಲ ಅಂತೆಲ್ಲ ನಾವು ಅಂದ್ಕೊಂಡು ಅವ್ರಿಗೆ ಯಾವ್ದು ಇಷ್ಟ ಇದೆ ಅದಕ್ಕೆ ನಾವು ಪ್ರೋತ್ಸಾಹವನ್ನು ಕೊಟ್ಟರೆ ಅವ್ರು ಮುಂದುವರಿತಾರೆ ಅನ್ನೋದಕ್ಕೆ ಇವತ್ತು ಕಾರಣಭೂತರಾದಂತಹ ಗುಕೇಶ್ ರವ್ರನ್ನೇ ನೆನೆಸ್ಕೋಬೇಕು ನಾವು. ಇವತ್ತಿನ ದಿನ ನೀವೆಲ್ಲ ಇಲ್ಲ ಆಗಮಿಸಿದ್ದೀರಾ. ಮಕ್ಕಳು ಏನು ಗುರಿ ಇಟ್ಕೊಂಡು ಸಾಧನೆ ಮಾಡಿ, ನೀವು ಇದೇ ಥರ ಗುಕೇಶ್ರಂಥವರೇ ಹಾಗೆ ಅಂತ ನಮ್ಮ ರೋಟರಿ ವತಿಯಿಂದ ಹಾಗೂ ಚೆಸ್ ರಾಜ್ಯಾಧ್ಯಕ್ಷರಾದಂತಹ ಮಧುಕರ್ ಸರ್ ಅವರಿಂದ ಮತ್ತೆ ಎಲ್ಲ ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಕಿರಣ್ ಸರ್ ಅವರು, ದಯವಿಟ್ಟು ನನಗೆ ಸಂತೋಷ ಆಗ್ತಾ ಇದೆ ಈ ಒಂದು ವಿಷಯ ಹೇಳ್ಕೊಳ್ಳೋಕ್ಕೆ. ನಮಗೆ ಈ ಅವಕಾಶ ಮಾಡಿಕೊಟ್ಟಂತಹ ಮಧುಕರ್ ಸರ್ ಮತ್ತು ಎಲ್ಲ ತಂದೆ ತಾಯಿದಿರು, ಚೆಸ್ ಆಡೋ ಮಕ್ಕಳ ತಂದೆ ತಾಯಿದಿರು ಇಲ್ಲಿ ಆಗಮಿಸಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ರೋಟರಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಇನ್ನು ಕಾರ್ಯಕ್ರಮದಲ್ಲಿ ಕಿರಣ್, ಜಯರಾಮ್ ಶೆಟ್ಟಿ ಹಾಗೂ ಚೆಸ್ ಇಚ್ಛಾಶಕ್ತಿ ಹೊಂದಿರುವ ಕ್ರೀಡಾಪಟುಗಳು ಹಾಗೂ ಪೋಷಕರು ಭಾಗಿಯಾಗಿದ್ದು ಗುಕೇಶ್ಗೆ ಅಭಿನಂದನೆ ಸಲ್ಲಿಸಿದರು. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, Tumakuru.